ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಶೇರ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ, ನಿಮ್ಮೆಲ್ರಿಗೂ ಕೂಡ ಧನ್ಯವಾದ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಇವಾಗ ತುಂಬ ಜನ ವಿಡಿಯೋನ ನೋಡ್ತಾ ಇದ್ದೀನಿ, ಒಳ್ಳೆ ವಿಡಿಯೋವನ್ನು ನೋಡ್ತಾ ಇದ್ದೀರಾ. ಇದೇ ರೀತಿ ನೋಡ್ತಾ ಇದ್ದರೆ ನನಗೂ ಖುಷಿ ಆಗುತ್ತೆ. ಯಾಕಂದರೆ ನಿಮಗೆ ವಿಡಿಯೋ ಎಲ್ಲ ತಲುಪಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲ ವಿಷಯನ ನಮಗೆ ಎಲ್ಲರ ಜೊತೆ ಶೇರ್ ಮಾಡೋಕ್ಕಾಗಲ್ಲ, ಹಾಗಂತ ಮನಸ್ಸಲ್ಲೇ ಇಟ್ಟು ಕೊರಗಕ್ಕಾಗಲ್ಲ, ಸರಿ ತಾನೇ? ಆವಾಗ ನಮಗೇನಾಗುತ್ತೆ ಅಂದರೆ ಯೂನಿವರ್ಸಿಂದ ಅಥವಾ ನಿಮ್ಮ ಇಷ್ಟ ದೇವರಿಂದ, ನಿಮ್ಮ ಬಿಲೀವ್ನಿಂದ ನಿಮಗೊಂದು ಏನೋ ಒಂದು ಕನ್ಫರ್ಮೇಷನ್ ಸಿಗಬೇಕು ಅಂತ ಮನಸ್ಸು ಹೇಳ್ತಾ ಇರುತ್ತೆ, ಸರಿ ತಾನೇ? ಅದಕ್ಕೋಸ್ಕರ ಹರಕೆನಾದರೂ ಹೊತ್ಕೊಂಡಿರ್ತೀರಾ, ಅಥವಾ ಇಷ್ಟು ದಿನದೊಳಗೆ ದೇವರೇ ಇಷ್ಟು ದಿನದೊಳಗೆ ನನ್ನ ಕೆಲಸ ಆಗ್ಲಪ್ಪ ಅಂತ ಬೇಡ್ಕೊಂಡಾದರೂ ಬೇಡ್ಕೊಂಡಿರ್ತೀರಾ. ಇಂಥ ಸಿಚುವೇಶನ್ ಬಂದಾಗ ಟ್ಯಾರೋ ರೀಡಿಂಗ್ ನಿಮ್ಮ ಕಣ್ಣಿಗೆ ಬಿತ್ತು ಅಂದರೆ ಅದನ್ನು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, ನಿಮ್ಮ ವಿಷಯಕ್ಕೆ ಕನೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಯಾವ ವಿಷಯ ಆಗಬೇಕು ಅಂತ ಇದೆಯೋ, ನಡಿಬೇಕು ಅಂತ ಇದೆಯೋ, ಅದೆಲ್ಲ ನಿಮ್ಗೆ ಆಗುತ್ತಾ ಆಗಲ್ವೋ ಅನ್ನುವಂಥ ವಿಷಯನ ನೀವು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಟ್ಯಾರೋ ರೀಡಿಂಗ್ ಒಂದು ಒಳ್ಳೆ ಚಾನ್ಸ್ ಅಂತ ಹೇಳ್ತೀನಿ. ಯಾಕಂದರೆ ಇದು ಯೂನಿವರ್ಸಿಂದ ಬರುವಂಥ ಮೆಸೇಜಸ್ ಅಂತ ನಾವು ಬಿಲೀವ್ ಮಾಡ್ತೀವಿ, ಸರಿನಾ? ಅದು ನೀವು ನಿಮ್ಮ ಇಷ್ಟ ದೇವರನ್ನು ಕೂಡ ಕನೆಕ್ಟ್ ಮಾಡಿ ಕೂಡ ನೀವು ಓಕೆ ದೇವರಿಂದಲೇ ನನಗೆ ಈ ಮೆಸೇಜ್ ಸಿಗ್ತಾ ಇದೆ ಅಂತಲೂ ನೀವು ಅಂದ್ಕೊಳ್ಬೋದು. ಓಕೆ, ಅದಕ್ಕೋಸ್ಕರ ಇವತ್ತು ನಾನು ಏಂಜಲ್ಸ್ ಟ್ಯಾರೋ ರೀಡನ್ನು ಮಾಡ್ತಾ ಇದ್ದೀನಿ, ಏಂಜಲ್ಸ್ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಇದು ಡೈರೆಕ್ಟಾಗಿ ಏಂಜಲ್ಸ್ ಯೂನಿವರ್ಸಿಂದ ನಿಮಗೆ ಏನು ಮೆಸೇಜ್ ಕೊಡ್ತಾರೆ ಅನ್ನೋದನ್ನು ನೋಡೋಣ. ಇವತ್ತಿನ ವಿಷಯ ಅಂದರೆ ಈ ತಿಂಗಳಲ್ಲಿ ನೀವು ನೆನೆಸಿರುವಂಥ ಕೆಲಸ ಆಗುತ್ತಾ ಅನ್ನುವಂಥ ಕಾನ್ಸೆಪ್ಟ್, ಆಯಿತಾ? ಈ ತಿಂಗಳಲ್ಲಿ ಯಾವ ಕೆಲಸ ನಿಮಗೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಕೆಲಸ ಈ ತಿಂಗಳು ಆಗುತ್ತಾ ಇಲ್ವಾ, ಎಷ್ಟು ಟೈಮ್ ಹಿಡಿಯುತ್ತೆ ಅನ್ನೋದನ್ನು ನಾವಿವತ್ತು ಈ ಟ್ಯಾರೋ ಕಾರ್ಡ್ಸ್ನ ಮೂಲಕ ತಿಳ್ಕೊಳ್ಳೋಣ, ಆಯಿತಾ? ಓಕೆ, ನೀವೆಲ್ಲರೂ ಕೂಡ ನಿಮ್ಮ ಒಂದು ಯಾವ ಕೆಲಸ ಪೆಂಡಿಂಗ್ ಇದೆ ಆ ಕೆಲಸದ ಬಗ್ಗೆ ಯೋಚನೆ ಮಾಡಿ, ಅದು ಆಗುತ್ತಾ ಇಲ್ವಾ ಅನ್ನುವಂಥ ಭಾವನೆ, ಅದು ಏನಾದರೂ ಆಗಿರ್ಬೋದು. ಕೆಲಸ ಚೇಂಜ್ ಮಾಡುವಂಥದ್ದು ಅಥವಾ ಮನೆ ಕಟ್ಟುವಂಥದ್ದು, ಮನೆ ಕಟ್ಟಿ ಈಗ ಫೈನಲ್ ಹಂತ ಬಂದಿದೆ ಅದಾದರೂ ಆಗಿರ್ಬೋದು, ಅಥವಾ ಫೈನಾನ್ಷಿಯಲಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟದ್ದು ಕೂಡ ಆಗಿರ್ಬೋದು. ನಿಮಗೆ ಬರುವಂಥ ದುಡ್ಡು ಬಂದಿಲ್ಲ ಅನ್ನುವಂಥ ವಿಚಾರದಲ್ಲಿ ಆ ದುಡ್ಡು ಬರ್ಬೋದಾ ಅನ್ನುವಂಥ ತುಂಬ ಕನ್ಫ್ಯೂಷನ್ಸ್ ಇರ್ಬೋದು. ಕೊಡ್ತೀನಿ ಅಂತ ಹೇಳ್ತಾರೆ, ಆದರೆ ನಿಮ್ಗೆ ಆ ದುಡ್ಡು ಬಂದಿರಲ್ಲ, ಆಟ ಆಡಿಸ್ತಾ ಇರ್ತಾರೆ. ಅಂಥ ದುಡ್ಡು ಏನಾದರೂ ನಿಮಗೆ ಈ ತಿಂಗಳು ಬರ್ಬೋದಾ, ಅಥವಾ ಆರೋಗ್ಯದಲ್ಲಿ ಸುಧಾರಣೆ ಆಗ್ಬೋದಾ, ಏನಾಗ್ಬೋದು ಅನ್ನೋದನ್ನು ನೋಡೋಣ. ಓಕೆ, ಇವತ್ತು ಕೂಡ ನಾನಿಲ್ಲಿ 3 ಕಾರ್ಡನ್ನು ಇಡ್ತೀನಿ. ನಿಮ್ಮ ಕೆಲಸ ಈ ತಿಂಗಳು ಆಗುತ್ತೋ ಅಥವಾ ಇಲ್ವೋ ಅನ್ನೋದರ ಮೇಲೆ ಈ ಕಾರ್ಡ್ ರೀಡನ್ನು ನಾನು ಮಾಡ್ತೀನಿ. ಓಕೆ, ಏಂಜಲ್ಸ್ ಇಲ್ಲಿ ನಿಮ್ಮ ಈ ತಿಂಗಳಿನ ಕೆಲಸ ಆಗುತ್ತೋ ಇಲ್ವೋ ಅನ್ನುವಂತಹ ಕೆಲಸ ಇಲ್ಲಿ ನಾವು ನೋಡೋಣ. ಓಕೆ, ಇಲ್ಲಿ 3 ಕಾರ್ಡ್ಗಳನ್ನು ನಾನು ಇಟ್ಟಿದ್ದೀನಿ. ಈ ತಿಂಗಳು ಯಾವುದೇ ನಿಮ್ಮ ಕೆಲಸ ಪೆಂಡಿಂಗಲ್ಲಿದ್ದರೆ, ಆಯಿತಾ, ಈ ತಿಂಗಳು ಆಗಲೇಬೇಕು ಅನ್ನುವಂತಹ ಹಠ ನಿಮಗಿದ್ದರೆ ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಆ ಕೆಲಸ ಆಗುತ್ತಾ ಅನ್ನೋದನ್ನು ನಾವು ಈ ಕಾರ್ಡ್ನ ಮೂಲಕ ಈ ಏಂಜಲ್ಸ್ಗಳು, ಯೂನಿವರ್ಸ್ಗಳು ಯಾವ ಮೆಸೇಜನ್ನು ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದರ ಮೂಲಕ ತಿಳ್ಕೊಳ್ಳೋಣ. ಓಕೆ, ಇದು ನನ್ನ ಲೆಫ್ಟ್ ಸೈಡಲ್ಲಿರುವಂತಹ ಕಾರ್ಡ್, ಆಮೇಲೆ ಇದು ರೈಟ್ ಸೈಡ್ ಆ್ಯಂಡ್ ಇದು ಮಿಡಲ್ ಒನ್. ಓಕೆ, ಮೊದಲಿಗೆ ನಾನು ಲೆಫ್ಟ್ ಸೈಡಲ್ಲಿರುವಂಥ ಕಾರ್ಡನ್ನು ರೀಡ್ ಮಾಡ್ತಾ ಇದ್ದೀನಿ. ಈ ಕಾರ್ಡಲ್ಲಿ ಏಂಜಲ್ಸ್ ಏನು ಮೆಸೇಜ್ ಕೊಡ್ತಾರೆ, ಎಸ್ ಆರ್ ನೋ ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ಳೋಣ. ನೋಡಿ, ರೀಕಾನ್ಸಿಡರ್ ಅಂತ ಬಂದಿದೆ. ಅಂದರೆ ಈ ತಿಂಗಳು ನಿಮ್ಮ ಕೆಲಸ ಆಗೋದನ್ನು ನೀವು ಮರು ಪರಿಶೀಲನೆ ಮಾಡಬೇಕಾಗುತ್ತೆ, ಆಯಿತಾ? ಅದರಲ್ಲಿ ಏನಾದರೂ ಚೇಂಜಸ್ ಇದ್ದರೆ ನೀವು ಅದನ್ನು ಮತ್ತೆ ಅದನ್ನು ಮರುಪರಿಶೀಲನೆ ಮಾಡಿ ಅಂತ ಏಂಜಲ್ಸ್ ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಸರಿಯಾಗಿ ಯೋಚಿಸಿ ನೋಡಿ ಅಥವಾ ಸರಿಯಾದ ಮಾರ್ಗದರ್ಶನದಲ್ಲಿ ಇದೆಯಾ ಅಂತ ಪರೀಕ್ಷಿಸಿ. ಓಕೆ, ಅಥವಾ ನಿಮ್ಮ ಅಂತರಾತ್ಮವನ್ನು ನೋಡಿ ಕೇಳಿ ಈ ಕೆಲಸ ಆಗುತ್ತಾ ಅಂತ ಮತ್ತೊಂದು ಸಲ ನೀವು ಮರುಪರಿಶೀಲನೆ ಮಾಡಬೇಕಾಗುತ್ತೆ. ಅದರಲ್ಲಿ ಏನಾದರೂ ಚೇಂಜಸ್ ಇರ್ಬೋದು ಅಂತ ಇಲ್ಲಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ನೀವು ಅದನ್ನು ಮತ್ತೆ ಮತ್ತೆ ಪ್ರಯತ್ನಿಸಿ ಮರುಪರಿಶೀಲನೆಯನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಏನಾದರೂ ಒಂದು ಇಲ್ಲಿ ಚೇಂಜಸ್ ಇರ್ಬೋದು. ಓಕೆ, ಹಣಕಾಸಿನ ವಿಚಾರದಲ್ಲಿ ನಿಮಗೇನಾದರೂ ಅವರು ನೀವು ಕೊಟ್ಟಿರುವಂಥ ದುಡ್ಡು ವಾಪಸ್ ಬರ್ತಿಲ್ಲ ಅಂದರೆ ಅಲ್ಲಿ ಏನೋ ಒಂದು ಗೇಮ್ ನಡೀತಾ ಇರ್ಬೋದು ಅಥವಾ ನಿಮ್ಮನ್ನು ತುಂಬ ಆಟ ಆಡಿಸ್ತಾ ಇರ್ಬೋದು. ಇದಕ್ಕೋಸ್ಕರ ಮತ್ತೊಂದು ಸಲ ನೀವು ಮರುಪರಿಶೀಲನೆ ಮಾಡಿ ಅಂತ ಏಂಜಲ್ಸ್ ಹೇಳ್ತಾ ಇರ್ಬೋದು. ಓಕೆ, ಅಥವಾ ನೀವು ಮನೆ ಕಟ್ತಾ ಇದ್ದರೆ ಮನೆಗೆ ಸಂಬಂಧಪಟ್ಟಂಥ ವಿಷಯ ಅಥವಾ ವಾಹನವನ್ನು ಖರೀದಿಸುವಂಥ ವಿಷಯ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಮರುಪರಿಶೀಲನೆ ಮಾಡಿ, ಏನಾದರೂ ಚೆಕ್ ಮಾಡಿ, ಅದರಲ್ಲಿ ಏನಾದರೂ ಚೇಂಜಸ್ ಆಗುವಂತಹ ಸಾಧ್ಯತೆಗಳು ತುಂಬ ಇರ್ಬೋದು. ಓಕೆ, ಆಮೇಲೆ ಏನಾದರೂ ಮದುವೆಗೆ ನೀವು ಪ್ರಯತ್ನ ಪಡ್ತಿದ್ರೆ, ಗಂಡು ನೋಡೋದು ಅಥವಾ ಹೆಣ್ಣು ನೋಡೋದು ಏನಾದರೂ ನೀವು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರೆ ಆ ವಿಚಾರಕ್ಕೂ ಇದು ಸಂಬಂಧಪಟ್ಟದ್ದಾಗಿರುತ್ತೆ. ಯಾಕಂದರೆ ಆ ವಿಚಾರದಲ್ಲೂ, ಆಯ್ಕೆಯ ವಿಚಾರದಲ್ಲೂ ಕೂಡ ನೀವು ಮರುಪರಿಶೀಲನೆಯನ್ನು ಮಾಡಬೇಕಾಗುತ್ತೆ ಅನ್ನೋದನ್ನು ಇಲ್ಲಿ ಏಂಜಲ್ಸ್ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ನೋಡಿ, ಇಲ್ಲಿ ನಾವು ಏನೋ ಒಂದು ಸಲ ಕೆಲವೊಂದು ಸಲ ಏನು ಮಾಡ್ತೀವಿ ಅಂದರೆ, ಒಂದು ಕೆಲಸಕ್ಕೆ ಕೈ ಹಾಕಿರ್ತೀವಿ ಅಥವಾ ಒಂದು ಕೆಲಸ ನಡಿಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದರ ಎಲ್ಲ ಒಂದು ಪ್ರೊಸೆಸ್ಸನ್ನು, ಅದರ ಎಲ್ಲ ಕಾರ್ಯವನ್ನು ಒಂದು ಸಲ ಮುಗಿಸಿರ್ತೀವಿ, ಸರಿನಾ? ಆದರೆ ಅದನ್ನು ಮತ್ತೊಂದು ಸಲ ಮರುಪರಿಶೀಲನೆ ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಎಲ್ಲೋ ಒಂದು ಕಡೆ ಡಿಸಪಾಯಿಂಟ್ ಆಗ್ಬೋದು, ಎಲ್ಲೋ ಒಂದು ಕಡೆ ಡಿಲೇ ಆಗ್ಬೋದು, ಲೇಟ್ ಆಗ್ಬೋದು. ಈ ತಿಂಗಳು ನಡೆಯುವಂತಹ ಕೆಲಸ ಮುಂದಿನ ತಿಂಗಳು ನಡಿಬೋದು. ಯಾಕಂದರೆ ಅಲ್ಲಿ ಏನಾದರೂ ಒಂದು ದೋಷ ಇರ್ಬೋದು, ಏನಾದರೂ ಒಂದು ಚೇಂಜಸ್ ಇರ್ಬೋದು.
ಏನೋ ಒಂದು ಸಣ್ಣ ಸಣ್ಣ ವಿಷಯಗಳಿರ್ಬೋದು. ಈ ರೀತಿ ಆಗೋದ್ರಿಂದ ನೀವು ಏನು ಕೆಲಸ ಈ ತಿಂಗಳು ನಡಿಬೇಕು, ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಕೆಲಸನ ಮತ್ತೊಂದು ಸಲ ಪರಿಶೀಲನೆ ಮಾಡಿ, ಮತ್ತೊಂದು ಸಲ ಅದನ್ನು ನೋಡಿ, ಸರಿನಾ? ಹೀಗೆ ಮಾಡೋದ್ರಿಂದ ಏನಾದರೂ ಕ್ಲೂ ನಿಮ್ಗೆ ಸಿಗ್ಬೋದು, ಏನಾದರೂ ಚೇಂಜಸ್ ನಿಮಗೆ ಕಾಣಿಸ್ಬೋದು. ಆ ಚೇಂಜಸನ್ನು ಸರಿ ಮಾಡ್ಕೊಂಡು ಹೋದರೆ ಶುವರಾಗಿ ಈ ತಿಂಗಳಲ್ಲೇ ನಿಮ್ಮ ಕೆಲಸ ಆಗ್ಬೋದು ಅನ್ನೋದು ಏಂಜಲ್ಸ್ಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಈಗ ಮಿಡಲ್ ಕಾರ್ಡನ್ನು ನೋಡೋಣ. ಓಕೆ, ನೋಡಿ, don't stop ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸ್. ಇಲ್ಲಿ ಸ್ಪಷ್ಟವಾಗಿ don't stop ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಸಮಯ ನೀವು ತುಂಬ ಪ್ರಯತ್ನ ಪಟ್ಟಿದ್ದೀರಾ, ಓಕೆ, ತುಂಬ ಸ್ಟ್ರಗಲ್ ಆಗಿದ್ದೀರಾ, ಪ್ರಯತ್ನ ಪಟ್ಟಿದ್ದೀರಾ. ಇದು ನಿಮ್ಮ ಕೊನೆಯ ಮೆಟ್ಟಿಲು. ನೀವಿಲ್ಲಿ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಎಷ್ಟೋ ಸಮಯದಿಂದ ಈ ಕೆಲಸ ನಡೀತಾ ಇರ್ಬೋದು, ತುಂಬ ಸಮಯದ ಪರಿಶ್ರಮ ಇರ್ಬೋದು. ಓಕೆ, ಹಾಗಾಗಿ ನೀವೀಗ ಒಂದು ಸ್ಟ್ರಾಂಗ್ ಪರ್ಸನ್ ಆಗಿದ್ದೀರಾ. ಇಲ್ಲಿ ಏನಾಗಿದ್ದೀರಾ, ನೀವು ತುಂಬ ಪ್ರಯತ್ನ ಪಟ್ಟು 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 ಹಠ ಹಿಡಿದು ನಿಂತಿದ್ದೀರಾ, ಈ ಕೆಲಸ ಆಗಲೇಬೇಕು ಅಂತ. ಓಕೆ, ಅದಕ್ಕೋಸ್ಕರ ಏಂಜಲ್ಸ್ ಇಲ್ಲಿ don't stop ಅಂತ ಕೊಟ್ಟಿದ್ದಾರೆ. ಓಕೆ, ನೀವು ಈ ಕೆಲಸನ ಬಿಡಬೇಡಿ, ಇದನ್ನು ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ. ಈ ಛಲನ, ಈ ಹಠನ ಮುಂದುವರಿಸ್ಕೊಂಡು ಹೋದರೆ ಕೆಲಸ ಆಗುತ್ತೆ ಅನ್ನೋದನ್ನು ಇಲ್ಲಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಕೆಲವರು ತುಂಬ ಸಲ ಪ್ರಯತ್ನ ಪಟ್ಟಿರ್ತಾರೆ, ಮನೆ ವಿಚಾರದಲ್ಲಾಗಿರ್ಬೋದು ಅಥವಾ ವಾಹನ ಖರೀದಿಯಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಆರೋಗ್ಯದ ವಿಚಾರದಲ್ಲೂ ಕೂಡ ಆಗಿರ್ಬೋದು. ಏನಾಗುತ್ತೆ, ಪ್ರಯತ್ನ ಪಟ್ಟು ಪಟ್ಟು ಮನಸ್ಸಲ್ಲಿ ಪಾಸಿಟಿವ್ ಥಾಟ್ಸ್ಗಿಂತ ನೆಗೆಟಿವ್ ಥಾಟ್ಸೇ ತುಂಬಿ ಹೋಗಿರುತ್ತೆ, ಹೌದಲ್ವಾ? ಆಗ ನೆಗೆಟಿವ್ ಥಾಟ್ಸನ್ನು ನೀವು ಚೇಂಜ್ ಮಾಡಿ ನೀವು ಪಾಸಿಟಿವ್ ವೇನಲ್ಲೇ ನಡೀರಿ. ಆ ಪಾಸಿಟಿವ್ ವೇನಲ್ಲಿ ನಡೆದ್ರೆ ಏನಾಗುತ್ತೆ, ಆಗತಿರೋ ಕೆಲಸ ಕೂಡ ಇಲ್ಲಿ ನಡೆದೇ ನಡೆಯುತ್ತೆ. ಓಕೆ, ಅದಕ್ಕೋಸ್ಕರ don't stop ಅಂತ ಕೊಟ್ಟಿದ್ದಾರೆ. ಯಾಕಂದರೆ ನೀವು ಪ್ರಯತ್ನವನ್ನು ನಿಲ್ಲಿಸಿದರೆ ಲೇಟ್ ಆಗುತ್ತೆ. ಅದೇ ನೀವು ಆ ಪ್ರಯತ್ನವನ್ನು ಮುಂದುವರಿಸಿದರೆ ಇನ್ನೆರಡು ತಿಂಗಳಲ್ಲಾಗೋ ನಿಮ್ಮ ಕೆಲಸನೂ ಇದೇ ತಿಂಗಳಲ್ಲಿ ಆಗುವಂಥ ಸಾಧ್ಯತೆ ಇದೆ. ಓಕೆ, ಯಾಕಂದರೆ ನೀವು ಇಷ್ಟು ವರ್ಷ ಕಷ್ಟಪಟ್ಟಿದ್ದೀರಿ, ತುಂಬ ಕಷ್ಟಪಟ್ಟಿದ್ದೀರಿ, ಕಷ್ಟಪಟ್ಟು ಮೆಟ್ಲನ್ನು ಹತ್ಕೊಂಡು ಬಂದಿದ್ದೀರಾ, ಇನ್ಯಾಕೆ ಬಿಡ್ತೀರಾ? ಬಿಡಬೇಡಿ. ಓಕೆ, ನೀವು ಆ ಮೆಟ್ಲನ್ನು ಇದೇ ರೀತಿ ಹತ್ಕೊಂಡು ಹತ್ಕೊಂಡು ಮುಂದುವರೀರಿ. ಈ ತಿಂಗಳಲ್ಲಿ ಖಂಡಿತವಾಗಿಯೂ ನಿಮಗೆ ಆ ಕೆಲಸ ಆಗುತ್ತೆ ಅನ್ನೋದು ಏಂಜಲ್ಸ್ಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ ಅಲ್ಲ? ಇನ್ನು ಕೊನೆ ಕಾರ್ಡ್ ಬಂದು ಚೂಸ್ ಅ ನ್ಯೂ ಡಿರೆಕ್ಷನ್ ಅಂತ ಕೊಡ್ತಾ ಇದ್ದಾರೆ. ನೀವೊಂದು ಹೊಸ ದಿಕ್ಕಿನಲ್ಲಿ ಸಾಗಬೇಕು. ನೀವು ಯಾಕೆ ಸಾಗಬೇಕು ಅಂದರೆ ನೋಡಿ, ನೀವು ಮಾಡಿರೋ ಕೆಲಸ, ಮಾಡ್ತಿರೋ ಕೆಲಸ ಎಲ್ಲೋ ಒಂದು ಕಡೆ ಸರಿ ಹೋಗ್ತಿಲ್ಲ. ಯಾಕೆ ಹೋಗ್ತಿಲ್ಲ ಅಂದರೆ ಅಲ್ಲಿ ಒಂದು ಹೊಸ ಡೈರೆಕ್ಷನ್ ಬೇಕು. ನಿಮ್ಮ ಕೆಲಸ ಆಗಬೇಕಂದ್ರೆ ಈಗ ನಡೀತಿರುವಂಥ ದಿಕ್ಕಿನಲ್ಲಿ ಆ ಕೆಲಸ ಆಗ್ತಾ ಇಲ್ಲ.
ಓಕೆ, ಅದಕ್ಕೋಸ್ಕರ ನೀವು ಆ ಪಥವನ್ನು ನೀವು ಚೇಂಜ್ ಮಾಡಬೇಕು. ಆ ರೂಟ್ ನೀವು ಚೇಂಜ್ ಮಾಡಿದ್ದೇ ಆದರೆ ನಿಮ್ಮ ಕೆಲಸ ಆಗುತ್ತೆ. ಓಕೆ, ಯಾಕಂದರೆ ಈವಾಗಲೇ ನಿಮ್ಮ ಮನಸ್ಸಿಗೆ ಬಂದಿರ್ಬೋದು, ಯಾಕೋ ಈ ದಾರಿಲಿ ಹೋದರೆ ನನ್ನ ಕೆಲಸ ಆಗಲ್ಲ, ಯಾಕೋ ಕೆಲಸ ಆಗ್ತಾ ಇಲ್ಲ, ನಾನು ಅಂದ್ಕೊಂಡಿರೋದು ನಡೀತಾ ಇಲ್ಲ, ಅಥವಾ ಮದುವೆ ವಿಚಾರಕ್ಕೂ ಬಂದರೂ ಯಾಕೆ ಏನು ಸೆಟ್ ಆಗ್ತಾ ಇಲ್ಲ, ಏನಾಗಿರ್ಬೋದು ಅಂದರೆ ಅಲ್ಲೂ ಕೂಡ ನಿಮ್ಮ ಮನಸ್ಸಲ್ಲಿ ಸಾಕಷ್ಟು ಆಲೋಚನೆಗಳಿರ್ಬೋದು. ನೀವು ಹೀಗೇ ನಡಿಬೇಕು ಅಂತ ಯೋಚನೆ ಮಾಡ್ತಿರ್ಬೋದು ಅಲ್ವಾ? ಅವಾಗೇನಾಗುತ್ತೆ, ಆ ಯೋಚನೆನ ನೀವು ಚೇಂಜ್ ಮಾಡಿದ್ದೇ ಆದಲ್ಲಿ, ಆ ಯೋಚನೆಯನ್ನು ನೀವು ಬದಲಿಸಿದ್ದೇ ಆದಲ್ಲಿ ನಿಮಗೆ ಖಂಡಿತವಾಗಿಯೂ ಮದುವೆ ಚಾನ್ಸಸ್ ಇರುತ್ತೆ. ಹಣಕಾಸಿನ ವಿಚಾರದಲ್ಲೂ ಯೋಚನೆ ಮಾಡ್ತಿರ್ಬೋದು, ಯಾಕೆ ನನ್ನ ಹಣ ನನಗೆ ಉಳಿತಾ ಇಲ್ಲ, ಯಾವ ರೀತಿ ಉಳಿತಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಮೇ ಬಿ ಆ ರೀತಿಯ ಯೋಚನೆಯಿಂದ ನಿಮಗೆ ಹಣದ ಉಳಿತಾಯ ಆಗ್ತಿಲ್ಲ ಆಗಬೇಕು, ಸರಿ ತಾನೇ? ಅದಕ್ಕೋಸ್ಕರ ಉಳಿತಾಯದ ದಾರಿಯನ್ನು, ಆ ಡೈರೆಕ್ಷನನ್ನು ಚೇಂಜ್ ಮಾಡಿ. ನೀವು ಯೋಚನೆ ಮಾಡ್ತಿರುವಂತಹ ದಿಕ್ಕನ್ನು ಚೇಂಜ್ ಮಾಡಿದರೆ ಆಟೋಮ್ಯಾಟಿಕ್ಲಿ ಏನಾಗುತ್ತೆ, ನಿಮ್ಮ ಕೆಲಸ ಬೇಗ ನಡೆಯುತ್ತೆ. ನೀವೀಗ ಹೋಗ್ತಾ ಇರೋ ದಾರಿಯಲ್ಲಿ ಏನೋ ಅಡಚಣೆಗಳು ಜಾಸ್ತಿಯಾಗಿ ನಡೀತಾ ಇದೆ, ಅದಕ್ಕೋಸ್ಕರ ಆ ದಾರಿಯನ್ನು ನೀವು ಬದಲಿಸಬೇಕು, ಆ ಯೋಚನೆಯನ್ನು ಬದಲಿಸಬೇಕು, ಆ ದಾರಿಯನ್ನು ಬದಲಿಸಬೇಕು. ಈ ರೀತಿ ಬದಲಿಸೋದ್ರಿಂದ ನಿಮ್ಮ ಲೈಫಲ್ಲಿ ಒಂದು ಹೊಸ ಬೆಳಕು ಖಂಡಿತವಾಗ್ಲೂ ಮೂಡುತ್ತೆ. ಓಕೆ, ನೀವು ಇವಾಗಿರುವಂತಹ ಪರಿಸ್ಥಿತಿ ಇದಕ್ಕಿಂತನೂ ಉತ್ತಮವಾದಂಥ ಪರಿಸ್ಥಿತಿ ನಿಮ್ಮ ಜೀವನದಲ್ಲಿ ಬರುತ್ತೆ. ಎಸ್ಪೆಷಲಿ ಈ ತಿಂಗಳಲ್ಲಿ ಆ ಚೇಂಜಸ್ಸನ್ನು ಮಾಡಿ. ಈ ತಿಂಗಳಿನ ಮೊದಲನೇ ಹಂತದಲ್ಲಿ ನಾವಿದ್ದೀವಿ ಇವಾಗ. ಓಕೆ, ಫಸ್ಟ್ ವೀಕಲ್ಲೇ ಇದ್ದೀವಿ. ಇವಾಗಲೇ ನೀವು ಅಂದ್ಕೊಳ್ಳಿ ಏನು ಚೇಂಜಸ್ ಮಾಡಬೇಕು, ಅಥವಾ ನಾನೀಗ ಯಾವ ದಿಕ್ಕಿನಲ್ಲಿ ಯಾವ ದಾರಿಯಲ್ಲಿ ನಡೀತಾ ಇದ್ದೀನಿ, ಆ ದಾರಿಯಲ್ಲಿ ಹೋಗ್ತಾ ಇರೋದ್ರಿಂದ ನನಗೆ ಲಾಭ ಇದೆಯಾ, ನಷ್ಟ ಇದೆಯಾ, ತೊಂದರೆ ಇದೆಯಾ, ಒಳ್ಳೇದಿದೆಯಾ, ಕೆಟ್ಟದಿದೆಯಾ, ಎಲ್ಲವನ್ನು ಆಲೋಚನೆ ಮಾಡಿ. ಹೀಗೆ ಆಲೋಚನೆ ಮಾಡೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ, ಸೂಕ್ಷ್ಮವಾಗಿ ಆಲೋಚನೆ ಮಾಡೋದ್ರಿಂದ ಗೊತ್ತಾಗುತ್ತೆ ನಾನು ಏನು ಮಾಡ್ತಾ ಇದ್ದೀನಿ, ಸರಿ ಮಾಡ್ತಾ ಇದ್ದೀನ, ತಪ್ಪು ಮಾಡ್ತಾ ಇದ್ದೀನ ಅನ್ನೋದು ನಿಮ್ಮ ಮನಸ್ಸಿಗೆ ಬಂದಿರುತ್ತೆ. ಓಕೆ, ಆವಾಗ ಏನು ಮಾಡಬೇಕು, ನಿಮ್ಮ ದಿಕ್ಕನ್ನು ನೀವು ಬದಲಿಸಬೇಕು. ಒಂದು ಹೊಸ ಡೈರೆಕ್ಷನನ್ನು ನೀವು ನೋಡಬೇಕು, ಆ ಡೈರೆಕ್ಷನಲ್ಲಿ ನೀವು ಹೋಗಬೇಕು ಅನ್ನೋದನ್ನು ಇಲ್ಲಿ ಏಂಜಲ್ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಓಕೆ, ನೋಡಿ, ಮೊದಲನೇದಾಗಿ ಮೊದಲನೇ ಕಾರ್ಡ್ ಪಿಕ್ ಮಾಡಿದವ್ರಿಗೂ ಹೇಳ್ತಾ ಇದ್ದಾರೆ ಮರುಪರಿಶೀಲನೆ ಮಾಡಿ ಅನ್ನೋದನ್ನು. ಓಕೆ, ಎರಡನೇ ಕಾರ್ಡ್ ಮಿಡಿಲ್ ಕಾರ್ಡ್ ಪಿಕ್ ಮಾಡಿದವ್ರಿಗೂ don't stop ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಪ್ರಯತ್ನಗಳು ತುಂಬ ನಡೀತಾ ಇದೆ, ಅದು ಇನ್ನೂ ಕಂಟಿನ್ಯೂಸ್ ಆಗಿ ನಡೀಲಿ, ನಡೀದ್ರೆ ಖಂಡಿತವಾಗ್ಲೂ ಈ ತಿಂಗಳ ಕೆಲಸ ಆಗ್ಬೋದು, ಆಗುತ್ತೆ ಅನ್ನೋದನ್ನು ಏಂಜಲ್ಸ್ ಇಲ್ಲಿ ಸ್ಪಷ್ಟವಾಗಿ ತೋರಿಸ್ತಾ ಇದ್ದಾರೆ. ಆಮೇಲೆ choose a new direction ಅಂತ ತೋರಿಸ್ತಾ ಇದ್ದಾರೆ. ಅದು ಕೂಡ ಹಾಗೇನೆ, ಅಂದರೆ ಇವಾಗ ನೀವು ಹೋಗ್ತಾ ಇರೋ ದಿಕ್ಕು ಸರಿಯಾಗಿಲ್ಲ, ಹೊಸ ದಿಕ್ಕನ್ನು ಆರಿಸಿ ಹೊಸ ದಾರಿಯನ್ನು ಕಂಡ್ಕೊಳ್ಳಿ. ಆವಾಗ ತುಂಬ ನಿಧಾನ ಆಗ್ತಿರುವಂತಹ ಕೆಲಸಗಳು ಬೇಗ ನಡೆಯುತ್ತೆ ಅನ್ನೋದೇ ಈ ಕಾರ್ಡ್ನ ಮೆಸೇಜಸ್. ಓಕೆ, ಓವರಲ್ ಆಗಿ ಏಂಜಲ್ಸ್ ನಿಮಗೆ ಏನು ಸ್ಪಷ್ಟವಾಗಿ ಉತ್ತರ ಕೊಡ್ತಾರೆ ಅಂತ ನೋಡೋಣ. ನಿಮ್ಮ ಆಗುತ್ತೋ ಇಲ್ಲವೋ ಅನ್ನುವಂತಹ ಕಾರ್ಯದ ಬಗ್ಗೆ ಆಗಿರ್ಬೋದು, ನೀವು ಮರುಪರಿಶೀಲನೆ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಆಗಿರ್ಬೋದು. ಯಾವ ಚೇಂಜಸ್ಸನ್ನು ನೀವು ಮಾಡಿಕೊಂಡ್ರೆ, ಯಾವ ಚೇಂಜಸ್ ಮಾಡಬೇಕು ಅಂತ ಏಂಜಲ್ಸ್ ನಿಮಗೆ ಮೆಸೇಜ್ ಕೊಟ್ಟಿದ್ದಾರೋ, ಓಕೆ, ಇನ್ನೂ ಅವ್ರಿಗೆ ಏನು ಹೇಳ್ತಾರೆ ಅಥವಾ ನಿಮ್ಮ ಕೆಲಸ ಆಗುತ್ತೋ ಇಲ್ವೋ ಅನ್ನೋದನ್ನು ಸ್ಪಷ್ಟವಾಗಿ ಇಲ್ಲಿ ಹೇಳಿದರು. ಓಕೆ, ಈಗ ಅವರು ನಿಮ್ಮ ಕೆಲಸದ ಬಗ್ಗೆ ಅಥವಾ ನಿಮ್ಮ ಬಗ್ಗೆ ಯಾವ ಮೆಸೇಜನ್ನು ಕೊಡ್ತಾರೆ ಅನ್ನೋದನ್ನು ಇಲ್ಲಿ ನೋಡೋಣ. ಓಕೆ, ಏಂಜಲ್ಸ್ ಈ ವಿಷಯದ ಬಗ್ಗೆ ಯಾವ ಮೆಸೇಜನ್ನು ಕೊಡ್ತಾರೆ ಅನ್ನೋದನ್ನು ನೋಡೋಣ. ಓಕೆ, ನೋಡಿ, ಮೊದಲನೇದಾಗಿ ನಾನು ಲೆಫ್ಟ್ ಸೈಡ್ ಇರುವಂತಹ ಕಾರ್ಡನ್ನು ನೋಡ್ತಾ ಇದ್ದೀನಿ. ಯಾವ ಮೆಸೇಜ್ ಬರುತ್ತೆ, ಯಾವ ಮೆಸೇಜ್ ಕೊಟ್ಟಿದ್ದಾರೆ ಅಂತ ನೋಡಿ. ಆಸ್ಕ್ your angels ಅಂತ ಕೊಟ್ಟಿದ್ದಾರೆ, ಸರಿ ತಾನೇ ನಾನು ಹೇಳಿರೋದು? ರಿಕಾನ್ಸಿಡರ್ ಅಂತ ಕೊಟ್ಟಿದ್ದಾರೆ, ಮರುಪರಿಶೀಲಿಸಿ. ಮರುಪರಿಶೀಲಿಸಿ ಯಾಕೆ ಹೇಳಿದರು? ಅದನ್ನು ನಿಮ್ಮ ಏಂಜಲ್ಸ್ನ ಹತ್ರ ಕೇಳಿ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ದೈವ ದೇವರಾಗಿರ್ಬೋದು, ನಿಮ್ಮ ಇಷ್ಟ ದೇವರಾಗಿರ್ಬೋದು, ನಿಮ್ಮ ನಂಬಿಕೆ ಏನಿದೆ, ನಿಮ್ಮ ಬಿಲೀವ್ ಅನ್ನುವಂಥದ್ದು ಇದೆಯಲ್ಲ, ಅದು ಏನಿದೆ ಅದರ ಬಳಿ ನೀವು ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಆರಾಧನೆ, ನೀವು ಯಾವ ದೇವರನ್ನು ನೀವು ಆರಾಧನೆ ಮಾಡ್ತಿದ್ದೀರೋ ಆ ದೇವರಲ್ಲಿ ನೀವು ಕೇಳಿ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಇಲ್ಲಿ ಆಸ್ಕ್ your angels ಅಂತ. ಓಕೆ, ನೀವು ತುಂಬ ಇಷ್ಟಪಟ್ಟಿರುವಂತಹ, ತುಂಬ ನಂಬಿಕೆ ಇಟ್ಕೊಂಡಿರುವಂತಹ ದೇವರಿದ್ದಾರಲ್ಲ, ಅವರತ್ರ ಖಂಡಿತವಾಗ್ಲೂ ನೀವು ಮನಸಾರೆ ಈ ಪ್ರಶ್ನೆಯನ್ನು, ನಾನು ಯಾವುದರ ಬಗ್ಗೆ ನಾನು ಪರಿಶೀಲನೆ ಮಾಡಬೇಕು ಅನ್ನುವಂಥ ವಿಚಾರದ ಬಗ್ಗೆ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು, ಕೇಳ್ಕೋಬೇಕು. ದೇವರೇ, ನಾನು ಯಾವ ಚೇಂಜಸ್ ಮಾಡಬೇಕು, ನಾನೀಗ ಹೋಗ್ತಿರೋ ದಾರಿಯಲ್ಲಿ ನಾನು ಯಾವುದನ್ನು ಮರುಪರಿಶೀಲನೆ ಮಾಡಬೇಕು, ದಯಮಾಡಿ ನನಗೆ ತಿಳಿಸು ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ನೀವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಆ ವಿಚಾರದಲ್ಲೂ ನಿಮಗೆ ಸ್ಪಷ್ಟವಾದ ಮಾಹಿತಿ ಸಿಗುತ್ತೆ. ಹೌದಲ್ವಾ? ನಾವು ಪ್ರಾರ್ಥನೆ ಮಾಡುವಾಗ ಏಕಚಿತ್ತದಿಂದ ಪ್ರಾರ್ಥನೆಯನ್ನು ಮಾಡಬೇಕು. ತುಂಬ ಮನಸ್ಸಲ್ಲಿ ಗೊಂದಲ ಇಟ್ಕೊಂಡು ಪ್ರಾರ್ಥನೆ ಮಾಡಬಾರ್ದು. ಯಾವುದಾದರೂ ಒಂದೇ ವಿಷಯದ ಬಗ್ಗೆ ಸ್ಪಷ್ಟತೆ ಇದ್ದರೆ ಅದರ ಉತ್ತರ ಕೂಡ ನಮಗೆ ಅಷ್ಟೇ ಸ್ಪಷ್ಟತೆಯಿಂದ ಸಿಗುತ್ತೆ. ಓಕೆ, ನಿಮ್ಮ ದೇವರ ಬಳಿ, ನಿಮ್ಮ ನಂಬಿಕೆಯ ಬಳಿ ಈ ಪ್ರಶ್ನೆಗೆ ಖಂಡಿತವಾಗಿಯೂ ಉತ್ತರ ಇದೆ. ಏಂಜಲ್ಸ್ ಇಲ್ಲಿ ಹೇಳ್ತಾ ಇದ್ದಾರೆ, ಆಸ್ಕ್ your angels. ನಿಮ್ಮ ಏಂಜಲ್ಸ್ ಯಾರಿದ್ದಾರೆ, ನಿಮ್ಮ ದೇವರು ಯಾರಿದ್ದಾರೆ, ಅವರ ಹತ್ರ ನೀವು ಕೇಳಿ. ಕೇಳಿದರೆ ನಿಮಗೆ ಖಂಡಿತವಾಗಿಯೂ ಯಾವುದನ್ನು ಮರುಪರಿಶೀಲನೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಸ್ಪಷ್ಟವಾದ ಉತ್ತರ ಇಲ್ಲಿ ಸಿಗುತ್ತೆ. ಓಕೆ, ಈಗ ಮಿಡಲ್ ಕಾರ್ಡಲ್ಲಿ ಏನಿದೆ ಅನ್ನೋದನ್ನು ನೋಡೋಣ. ನೋಡಿ, ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಅಂತ ಕೊಟ್ಟಿದ್ದಾರೆ. ಯಾಕೆ don't stop ಅಂತ ಕೊಟ್ಟರು? ಯಾಕಂದರೆ ಇಲ್ಲಿ ನೀವು ಮೆಡಿಟೇಷನ್ ಮಾಡಬೇಕು.
ನೋಡಿ, ಇಲ್ಲಿ ತುಂಬ ಟೈಮಿಂದ ನೀವು ಹೋರಾಟ ಮಾಡ್ತಿದ್ದೀರಾ ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ಒಂದು ಕೆಲಸಕ್ಕೆ, ಸರಿನಾ? ತುಂಬ ಟೈಮಿಂದ ಮಾಡ್ತಾ ಇದ್ದೀರಾ. ಮತ್ತು ಏಂಜಲ್ಸ್ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಯೂನಿವರ್ಸ್ ಹೇಳ್ತಾ ಇದ್ದಾರೆ ನಿಮಗೆ, ನೀವು ನಿಲ್ಲಿಸಬೇಡಿ, ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ ಅಂತ. ಅದರಲ್ಲೂ ನಿಮಗೆ ಬೆಸ್ಟ್ ರಿಸಲ್ಟ್ ನಿಮಗೆ ಸಿಗಬೇಕಂದ್ರೆ ಇಲ್ಲಿ ಮೆಡಿಟೇಷನ್ ಕೂಡ ಅಷ್ಟೇ ಮುಖ್ಯ. ಮೆಡಿಟೇಷನ್ ಮಾಡಿದರೆ ನಿಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗುತ್ತೆ. ಇಲ್ಲಿ ಯಾಕೆ ಆಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಇದೆ ಅನ್ನುವಂತಹ ಪ್ರಶ್ನೆಗೆ ನೀವು ಆದಷ್ಟು ಪ್ರಾಣಾಯಾಮ, ಯೋಗ, ಧ್ಯಾನ ಅಂತ ತುಂಬ ಅನೇಕ ವಿಧಾನಗಳಿವೆ ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡೋದಕ್ಕೆ ಅಲ್ವಾ? ಆ ವಿಧಾನದ ಮೂಲಕ ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ನಿಮ್ಮ ಕೆಲಸ ಆಗುತ್ತೆ, ತುಂಬ ಸ್ಪೀಡ್ ಆಗುತ್ತೆ. ಒಂದು ತಿಂಗಳಲ್ಲಿ ಆಗುವಂಥ ಕೆಲಸ ಒಂದೆರಡು ವಾರದಲ್ಲೂ ಆಗ್ಬೋದು. ಯಾಕಂದರೆ ಆ ವಿಚಾರದಲ್ಲಿ ನಿಮಗೆ ಅಷ್ಟೊಂದು ಸ್ಪಷ್ಟತೆ ಇರಬೇಕು. ಮೈಂಡ್ ತುಂಬ ಡಿಸ್ಟರ್ಬ್ ಆಗಿದ್ರೆ ಏನಾಗುತ್ತೆ, ಸಾಕಷ್ಟು ವಿಚಾರಗಳು ಮನಸ್ಸಲ್ಲಿ ಬರುತ್ತೆ. ಒಂದೇ ವಿಷಯಕ್ಕೆ ನಿಮಗೆ ಫೋಕಸ್ ಮಾಡೋಕ್ಕಾಗಲ್ಲ. ಒಂದು ಸಲ ಯೋಚನೆ ಮಾಡಿರೋದು ಇನ್ನೊಂದು ಸಲಕ್ಕೆ ಯೋಚನೆ ಮಾಡೋಕ್ಕಾಗಲ್ಲ, ಹೌದಲ್ವಾ? ಹೀಗಿರುವಾಗ ತೀರ್ಮಾನದ ವಿಷಯದಲ್ಲಿ ನಿಮಗೆ ಎಷ್ಟು ಸ್ಪಷ್ಟತೆ ಇರಬೇಕು ಅಷ್ಟು ಸ್ಪಷ್ಟತೆ ಬೇಕು. ಇಲ್ಲಾಂದರೆ ಯಾವುದನ್ನೂ ಕೂಡ ನಮಗೆ ಡಿಸೈಡ್ ಮಾಡೋಕ್ಕಾಗಲ್ಲ. ನೀವು ಯಾವ ಕೆಲಸ ಮಾಡಬೇಕಾದ್ರೂ ಒಂದು ಡೈರೆಕ್ಷನ್ ಬೇಕು, ಒಂದು ಹೊಸ ದಿಕ್ಕು ಬೇಕು. ಆ ದಿಕ್ಕಿಲ್ಲಾದರೆ ಗುರಿ ಬೇಕು, ಸರಿನಾ? ಆ ಗುರಿ ಹತ್ರ ಹೋಗಬೇಕಂದ್ರೆ, ಆ ಗುರಿನ ನಾವು ತಲುಪಬೇಕಂದ್ರೆ ಏಕಾಗ್ರತೆ ಇಲ್ಲಿ ತುಂಬ ಮುಖ್ಯ. ಆ ಏಕಾಗ್ರತೆಯಿಂದ ನೀವು ಕೆಲಸ ಮಾಡಿದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಕೆಲಸ ಇಲ್ಲಿ ನಡೆಯುತ್ತೆ. ಓಕೆ, ಇಲ್ಲಿ ಲಾಸ್ಟ್ ಕಾರ್ಡಲ್ಲಿ ಏಂಜಲ್ಸ್ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ನೋಡಿ, the situation will improve. ಯಾಕೆ ನೀವು ಇಲ್ಲಿ ಹೊಸ ಒಂದು ಡೈರೆಕ್ಷನನ್ನು ಚೂಸ್ ಮಾಡಬೇಕು ಅಂತ ಏಂಜಲ್ಸ್ ಹೇಳಿದ್ದಾರೆ, ಸರಿ ತಾನೇ? ಈ ರೀತಿ ಚೇಂಜ್ ಮಾಡಿದರೆ ಏನಾಗುತ್ತೆ, ಸಿಚುವೇಶನ್ ಖಂಡಿತವಾಗಿಯೂ ಇಂಪ್ರೂವ್ ಆಗುತ್ತೆ. ಇಷ್ಟರವರೆಗೆ ಏನಾಗಿತ್ತು, ನೀವು ಒಂದೇ ಡೈರೆಕ್ಷನಲ್ಲಿ ಒಂದು ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀರಾ, ಆದರೆ ಆ ಡೈರೆಕ್ಷನ್ನಿಂದ ನಿಮ್ಮ ಕೆಲಸಗಳು ಆಗ್ತಾ ಇಲ್ಲ. ನೀವು ಇವಾಗ ಹೋಗ್ತಾ ಇರುವ ದಿಕ್ಕಿನಿಂದ ನಿಮ್ಮ ಕೆಲಸಗಳು ನಡೀತಾ ಇಲ್ಲ, ನಿಧಾನ ಆಗ್ತಾ ಇದೆ, ಕಿರಿಕಿರಿ ಅನ್ನಿಸ್ತಾ ಇದೆ, ಅಥವಾ ನಿಮಗೆ ಅದರಲ್ಲಿ ಯಾರೂ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ, ಯಾರೂ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ. ಇಂಥ ಸಿಚುವೇಶನ್ಗಳು ಈಗಾಗಲೇ ಇದ್ದಿರ್ಬೋದು. ಅದಕ್ಕೋಸ್ಕರ ನೀವು ಆ ದಿಕ್ಕನ್ನು ಬದಲಿಸಿ ಅಂತ ಏಂಜಲ್ಸ್ ಹೇಳಿದರು. ಮತ್ತೆ ಏಂಜಲ್ಸ್ ಏನು ಹೇಳ್ತಾ ಇದ್ದಾರೆ, the situation will improve ಹೇಳ್ತಾ ಇದ್ದಾರೆ. ಆ ಡೈರೆಕ್ಷನ್ನ ನೀವು ಬದಲಿಸಿದ್ದೇ ಆದಲ್ಲಿ, ನೀವು ಈಗ ಹೋಗ್ತಾ ಇರೋ ದಾರಿಯನ್ನು ನೀವು ಬದಲಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ಸಿಚುವೇಶನ್ ತುಂಬ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಅಲ್ವಾ? ಏಂಜಲ್ಸಿಂದ ಎಷ್ಟು ಸ್ಪಷ್ಟವಾಗಿ, ಎಷ್ಟು ಪಾಸಿಟಿವ್ ಆಗಿ ಮೆಸೇಜ್ ಬಂದಿದೆ ಅಂದರೆ ನೋಡಿ, ಸಣ್ಣ ಸಣ್ಣ ಚೇಂಜಸ್, ಯಾವುದೋ ಒಂದು ಸಣ್ಣ ಕ್ಲೂ ಅಂತಲೇ ತಿಳ್ಕೊಳ್ಳಿ. ಈ ಕಾರ್ಡ್ಸಿಂದ ನಿಮಗೆ ಏನೋ ಒಂದು ಕ್ಲೂ ಸಿಕ್ಕಿದೆ, ಏನೋ ಒಂದು ಮಾಡಬೇಕು, ಏನೋ ಒಂದು ಆಗಬೇಕು ಅಂತ ಯೋಚನೆ ಮಾಡ್ತಿದ್ದೀರಿ, ಸರಿನಾ? ಆದರೆ ಈ ಕಾರ್ಡಲ್ಲಿ ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ, ನೋಡು ನೀನು ಈ ಚೇಂಜಸನ್ನು ಮಾಡು, ನೀನು ಹೀಗೆ ಮಾಡಿದರೆ ನಿನ್ನ ಕೆಲಸ ಆಗುತ್ತೆ ಅನ್ನೋದನ್ನು ಏಂಜಲ್ಸ್ಗಳು ಇಲ್ಲಿ ಸ್ಪಷ್ಟವಾಗಿ ನಿಮಗೆ ಮೆಸೇಜ್ ಕೊಟ್ಟಿದ್ದಾರೆ.
ಹಾಗಾಗಿ ಯಾರೆಲ್ಲ ಈ ಕಾರ್ಡ್ಸ್ನ ನೋಡಿದ್ದೀರಾ, ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ನಿಮ್ಮ ಯಾವ ಕೆಲಸ ಬಾಕಿ ಇದೆ, ಪೆಂಡಿಂಗಲ್ಲಿದೆ, ನಡೀತಾ ಇಲ್ಲ, ಕಿರಿಕಿರಿ ಅನ್ನಿಸ್ತಿದೆ, ಇಂಥ ಎಲ್ಲ ಪ್ರಾಬ್ಲಮ್ಗಳಿಗೂ ಇಲ್ಲಿ ಏಂಜಲ್ಸ್ ಆನ್ಸರ್ ಕೊಟ್ಟಿದ್ದಾರೆ. ಯೋಚನೆ ಮಾಡಿ, ಯಾವ ವಿಷಯದಲ್ಲಿ ನೀವು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಈ ತಿಂಗಳಲ್ಲಿ ಕೆಲಸ, ಆ ಕೆಲಸದಲ್ಲಿ ಏನು ಅಡೆತಡೆ ಇದೆ, ಏನು ಚೇಂಜಸ್ ಮಾಡಬೇಕು, ಯಾಕೆ ಅನ್ನೋದನ್ನು ಇಲ್ಲಿ ಏಂಜಲ್ಸ್ ಹೇಳಿದ್ದಾರೆ. ಅದೇ ರೀತಿ ಮುಂದುವರಿಸ್ಕೊಂಡು ಹೋಗಿ, ಖಂಡಿತವಾಗಿಯೂ ಈ ತಿಂಗಳಲ್ಲಿ ನೀವು ನೆನೆಸ್ಕೊಂಡಿರುವಂತಹ ಕೆಲಸ ಆಗುತ್ತೆ. ಓಕೆ, ಇದೇ ರೀತಿ ನೆಕ್ಸ್ಟ್ ಕೂಡ ನಾನು ಏಂಜಲ್ಸ್ ಟ್ಯಾರೋ ಕಾರ್ಡ್, ಏಂಜಲ್ಸ್ ರೀಡಿಂಗನ್ನು ಮಾಡ್ತೀನಿ. ಓಕೆ, ಇದು ಏಂಜಲ್ಸ್ ಒರಾಕಲ್ ಕಾರ್ಡ್. ಈ ಕಾರ್ಡ್ ರೀಡಿಂಗನ್ನು ಮಿಡಲ್ ಮಿಡಲ್ ಟ್ಯಾರೋ ರೀಡಿಂಗ್ ಮಾಡ್ತಾ ಇರಬೇಕಾದ್ರೂ ಕೂಡ ಈ ಏಂಜಲ್ಸ್ ಕಾರ್ಡನ್ನು ನಾನು ರೀಡ್ ಮಾಡ್ತೇನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ನಾನು ಟ್ಯಾರೋ ರೀಡಿಂಗ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ. ಇದೇ ರೀತಿ ವಿಡಿಯೋವನ್ನು ನೋಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಕೂಡ ಮಾಡಿ. ಆಮೇಲೆ ನಿಮಗೆ ಯಾರು ಬೇಕು ಅಥವಾ ನಿಮಗೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ಜೊತೆ ಇರುವವರಿಗೆ ಯಾರಿಗೆ ನೆಗೆಟಿವ್ ಥಾಟ್ಸ್ ತುಂಬ ಹರಿತಾ ಇರುತ್ತೋ ಅಂಥವ್ರಿಗೂ ಕೂಡ ಒಂದು ಪಾಸಿಟಿವ್ ಒಂದು ಮೆಸೇಜ್ ಸಿಗಬೇಕು ಅಥವಾ ಅವರ ಮನಸ್ಸಲ್ಲಿ ಒಂದು ಪಾಸಿಟಿವ್ನೆಸ್ ಕ್ರಿಯೇಟ್ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಈ ಥರ ಮಾಡೋದ್ರಿಂದ ಅವ್ರಿಗೂ ಕೂಡ ಅವ್ರ ಜೀವನದಲ್ಲಿ ಏನು ಚೇಂಜಸ್ ಆಗಬೇಕು, ಯಾವ ರೀತಿಯ ಚೇಂಜಸ್ ಮಾಡಬೇಕು ಅನ್ನೋಂಥ ವಿಷಯಕ್ಕೆ ಸ್ಪಷ್ಟವಾಗಿ ಒಂದು ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ.